ಬ್ಯಾಂಗ್ಳೂರಿಂದ ಮೈಸೂರಿಗೆ ಶಿಫ್ಟ್ ಆದರು ದರ್ಶನ್ ಅವರು. ಅವ್ರ ಫಾರ್ಮ್ ಹೌಸಲ್ಲಿ ಕಾಲ ಕಳೀತಾ ಇದ್ದಾರೆ, ವಾಕ್ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾಯಿದೆ. ತುಂಬ ಜನ ನನಗೂ ಕಳಿಸಿದ್ರು, ಟ್ಯಾಗ್ ಕೂಡ ಮಾಡಿದರು. ಅದನ್ನು ನೀವು ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ದರ್ಶನ್ ಅವರ ಅಭಿಮಾನಿಗಳು ಹಲವಾರು ಜಿಲ್ಲೆಗಳಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಸಲ್ಲಿಸ್ತಾ ಇರೋದು ಕಂಡು ಬರ್ತಾ ಇದೆ. ಅದು ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಸದ್ಯಕ್ಕೆ ವಿಜಾಪುರದಲ್ಲಿರುವಂತಹ ಗೋಪಿ ಮತ್ತು ಇನ್ನಿತರ ಅಭಿಮಾನಿಗಳೆಲ್ಲ ದರ್ಶನ್ ಅವರ ಭಾವಚಿತ್ರಗಳನ್ನು ದೇವಸ್ಥಾನಕ್ಕೆ ತಗೊಂಡೋಗಿ ವಿಶೇಷವಾಗಿ ಪೂಜೆ ಮಾಡಿಸಿ ಪ್ರಾರ್ಥನೆ ಸಲ್ಲಿಸಿ ಸಾಷ್ಟಾಂಗ ನಮಸ್ಕಾರವನ್ನು ಹಾಕ್ತಾ ಇದ್ದಾರೆ. ಅದನ್ನ ನೀವು ನೋಡ್ತಾ ಇದ್ದೀರಾ. ಈ ವಿಚಾರದಲ್ಲಂತೂ ದರ್ಶನ್ ಅವರು ಪುಣ್ಯ ಮಾಡಿದ್ರು ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಈ ರೀತಿ ತುಂಬ ಜನ ಬೇರೆ ಬೇರೆ ಜಿಲ್ಲೆಗಳಲ್ಲಿ ವಿಶೇಷವಾಗಿ ವಿಭಿನ್ನವಾಗಿ ಪೂಜೆ ಮಾಡಿಸಿದ್ದಾರೆ, ಪ್ರಾರ್ಥನೆ ಸಲ್ಲಿಸಿದ್ದಾರೆ, ಸೆಲೆಬ್ರೇಟ್ ಮಾಡಿದ್ದಾರೆ. ಅವ್ರಿಗೆ ಯಾವ್ಯಾವ ರೀತಿ ಅನಿಸುತ್ತೋ ಆ ರೀತಿ ಎಲ್ಲ ವಿಡಿಯೋಗಳು ಮಾಡಿ ಕಳಿಸಿದ್ದಾರೆ. ಸೊ ಇವಾಗ ನೀವು ನೋಡ್ತಾ ಇರೋದು ಇದು ವಿಜಾಪುರದ ವಿಡಿಯೋ. ಈಗ ನೋಡ್ತಾ ಇದ್ದೀರಲ್ಲ, ಇದು ಬಂದು ಮೈಸೂರಿನಲ್ಲಿರುವಂಥ ದರ್ಶನ್ ಅವರ
ಮುಂದಕ್ಕೆ ಹೋಗ್ರೆ.
ಫಾರ್ಮ್ ಹೌಸ್ನಲ್ಲಿ ಓಡಾಡಿ ಅರ್ಚನೆ ಮಾಡಿಸಿರುವಂಥ, ಆಮೇಲೆ ಸಿಹಿ ಹಂಚಿ ಒಂದಿಷ್ಟು ತೆಂಗಿನಕಾಯಿಗಳನ್ನ
ನಾನು ಸುಡಿತೀನಿ ಹಿಡ್ಕಮ್ಮ.
ಸೊ ಮತ್ತೆ ಡೆವಿಲ್ ಸದ್ದು ಮಾಡ್ತಾ ಇದೆ, ಮತ್ತೆ ಯಾವಾಗ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ ಅನ್ನೋ ವಿಚಾರದಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾ ಇದ್ದಾರೆ. ಕೆಲವರು ಸಂಕ್ರಾಂತಿ ಆದಮೇಲೆ ಅಂತ, ಇನ್ನು ಕೆಲವರು ದರ್ಶನ್ ಅವ್ರದ್ದು ಬರ್ಡೇ ಆದಮೇಲೆ ಅಂತ. ಅವೆಲ್ಲದಕ್ಕಿಂತ ಇಂಪಾರ್ಟೆಂಟು ದರ್ಶನ್ ಅವರು ಬೇಗ ಹುಷಾರಾಗೋದು ಮತ್ತು ಆ್ಯಸ್ ಯೂಶ್ವಲ್ ಫಿಟ್ನೆಸ್ ಹೇಗಿತ್ತೋ ಬಾಡಿ ಅದನ್ನು ಮಾಡ್ಕೊಳ್ಳೋದು. ಮೂವಿ ಮಾಡಾದಮೇಲೆ ಬೇರೆ ಥರ ಟ್ರೀಟ್ಮೆಂಟ್ ತೊಗೋತಾರಾ ಅಥವಾ ಇದೇ ಟ್ರೀಟ್ಮೆಂಟಲ್ಲಿ ಅವ್ರು ಕ್ಯೂರ್ ಮಾಡ್ಕೊತಾರಾ ಅಥವಾ ಹೇಗೆ ಏನು ಗೊತ್ತಿಲ್ಲ. ಎಲ್ಲ ಕಾಲನೇ ಉತ್ತರ ಕೊಡಬೇಕು. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದ.